ಎಲ್ಲರೂ ದಯವಿಟ್ಟು ಶಾಂತ ರೀತಿ ಕುತ್ಕೋಬೇಕು. ಎಲ್ಲೆಲ್ಲಿ ಜಾಗ ಅದ ಅಲ್ಲೇ ಕುತ್ಕೋರಿ. ನೀವು ಕಾರ್ಯಕರ್ತರೇ ಗದ್ದಲ ಮಾಡ್ತಾ ಇದ್ರಿ, ದಯವಿಟ್ಟು ನೀವೆಲ್ಲ ಶಾಂತ ರೀತಿ ಕೂಡಿಸ್ಬೇಕು ಅವರನ್ನ. ಜೋರಾದ ಚಪ್ಪಾಳೆ ಇರಲಿ. ಜಗದ್ಗುರು ಮಹಾಸನ್ನಿಧಿಯವರಿಗೆ ಗ್ರಾಮದ ಪರವಾಗಿ ತುಂಬ ಹೃದಯದಿಂದ ಗೌರವಿಸಲಾಗ್ತಾ ಇದೆ. ಗುರುಗಳ ಆಶೀರ್ವಾದ ನಿಮ್ಮ ನಮ್ಮೆಲ್ಲರ ಮೇಲೆ ಸದಾ ಇರಲಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅಫ್ಜಲ್ಪುರದ ಶ್ರೀಗಳಿಗೂ ಕೂಡ ಗೌರವಿಸಲಾಗ್ತದೆ. ಪೂಜಾರಿ ಅವರು ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಈಗ ಹಿರೇಜೀವರಿಗೆ ಪೂಜೆಗಳು ಕೂಡ ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಕೊಡ್ಕೋಬೇಕು. ಜಗದ್ಗುರು ಮಹಾಸನ್ನಿಧಿಯವರಿಂದ ಈಗ.
ಕಲಬುರಗಿ ಜಿಲ್ಲೆಯ ಚೌಡೇಶ್ವರಿ ಮಹಾಮಾತೆಯ ಮಹಾದ್ವಾರದ ನಿರ್ಮಾಣದ ಅಡಿಗಲ್ಲು ಸಮಾರಂಭದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಶ್ರೀ ಕಾಶಿ ಜಗದ್ಗುರುಗಳವರ ಭವ್ಯ ದಿವ್ಯ ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಮಾರ್ಗದರ್ಶನವನ್ನು ಮಾಡಿರುವ ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ಅಫ್ಜಲ್ಪುರ್ ಹಿರೇದೇವರಿಗೆ ಕುಕನೂರಿನ ಪಟ್ಟಾಧ್ಯಕ್ಷರೇ, ವೇದಿಕೆಯ ಮೇಲಿನ ಗಣ್ಯಮಾನ್ಯರೇ, ಸಂಗೀತ ಕಲಾಕಾರರೇ, ಬಹಳಷ್ಟು ಗದ್ದಲ ಮಾಡುವಂಥ ಎಲ್ಲ ತಾಯಂದಿರೇ, ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಕುಂಭ ಆರತಿಗಳನ್ನು ಹೊತ್ತು ಭಕ್ತಿಯಿಂದ ಪಾಲ್ಗೊಂಡಿರುವ ಈ ಗ್ರಾಮದ ಹಾಗೂ ನೆರೆಹೊರೆಯ ಗ್ರಾಮಗಳ ಸಮಸ್ತ ತಾಯಂದಿರೇ, ಮಾಧ್ಯಮದ ಪ್ರತಿನಿಧಿಗಳವರೇ, ಈ ದೇವಸ್ಥಾನದ ಅರ್ಚಕರೇ, ದೇವಸ್ಥಾನ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಎಲ್ಲರಿಗೂ ಕಾಶಿ ವಿಶ್ವನಾಥನ ಅನಂತ ಮಂಗಳಾಶೀರ್ವಾದಗಳು. ಈ ಮಹಿಷಾಳ ಗ್ರಾಮಕ್ಕೆ ಬಹಳ ವರ್ಷಗಳ ಹಿಂದೆ ಜಗದ್ಗುರು ಪಂಚಪೀಠಾಧೀಶ್ವರರ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಇವೆಲ್ಲ ಬಹಳ ವೈಭವದಿಂದ ಮಾಡಿದೆ. ಅದೇನು ಜಗದ್ಗುರುಗಳವರ ಮನಸ್ಸಿನಲ್ಲಿ ಹಚ್ಚ ಹಸಿರಾಗಿರುವಾಗಲೇ ಮಹಾದ್ವಾರದ ಮಹೋತ್ಸವದ ನಿಮಿತ್ತವಾಗಿ ಮತ್ತೊಂದು ಭವ್ಯ ದಿವ್ಯ ಅಡ್ಡ ಪಲ್ಲಕ್ಕಿ ಮಹೋತ್ಸವವನ್ನು ನಮ್ಮ ಅಫ್ಜಲ್ಪುರ್ ಶ್ರೀಗಳವರ ಮಾರ್ಗದರ್ಶನದಲ್ಲಿ ನೀವೆಲ್ಲ ಮಾಡಿದ್ದು ಬಹಳಷ್ಟು ಸಂತೋಷವಾಗಿ ಮತ್ತೊಮ್ಮೆ ನಿಮಗೆಲ್ಲ ಅನಂತ ಮಂಗಲಾಶೀರ್ವಾದವನ್ನು ದಯಪಾಲಿಸ್ತಾ ಇದ್ದೇನೆ. ಸಾಮಾನ್ಯವಾಗಿ ನಾವೆಲ್ಲ ಮನೆಗೆ ಒಳಗೆ ಹೋಗಲಿಕ್ಕೆ ಹೊರಗೆ ಬರ್ಲಿಕ್ಕೊಂದು ಮಹಾದ್ವಾರವನ್ನು ಹಚ್ಚಿರ್ತೀವಿ. ಮಹಾದ್ವಾರದ ಉದ್ದೇಶ ಏನು ಅಂದರೆ ಹೊರಗಿನವರು ಒಳಗೆ ಬರಬೇಕು, ಒಳಗಿನವರಿಗೆ ಹೊರಗೆ ಹೋಗುವಂತ ಅವಕಾಶ ಇರಬೇಕಂತ ತಿಳ್ಕೊಂಡು ಮಹಾದ್ವಾರವನ್ನು ಹಚ್ತಾರೆ. ಆದರೆ ಚೌಡೇಶ್ವರಿ ಮಾತೆಯ ಈ ಮಹಾದ್ವಾರ ಅಂದ್ರೆ ಮನೆ ಮಹಾದ್ವಾರ ಅಲ್ಲ ಇದು. ಯಾವುದೇ ಒಂದು ಬೇರೆ ಗುಡಿ ಗೋಪುರಗಳ ಮಹಾದ್ವಾರದಂತೆ ಅಲ್ಲ, ಇದು ನಿಮ್ಮೆಲ್ಲರನ್ನ ಮುಕ್ತಿಗೆ ಕಳಿಸ್ತಕ್ಕಂಥ ಮುಕ್ತಿಯ ಮಹಾದ್ವಾರ ಇದು. ಆ ಮುಕ್ತಿಯ ಮಹಾದ್ವಾರದ ಅಡಿಗಲ್ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಕಾಶಿ ಜಗದೊಳಗೆ ಕೊಡ್ತಕ್ಕಂಥ ಉದ್ದೇಶ ಏನು ಅಂತ ಕೇಳಿದ್ರೆ, ಕಾಶಿ ಇದು ಮುಕ್ತಿ ಕ್ಷೇತ್ರ ಅಂತ ಕರೆಸಿಕೊಳ್ತದೆ.
ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ ಇಷ್ಟು ಏಳು ನಗರಗಳು ಮುಕ್ತಿಯ ನಗರ ಅಂತ ಕರೆಸಿಕೊಳ್ತಾರೆ. ಯಾರು ಕಾಶಿಯಲ್ಲಿ ಒಮ್ಮೆ ಪ್ರವೇಶ ಮಾಡಿದರು ಅಂದರೆ ಅವರು ಸಕಲ ಪಾಪಗಳಿಂದ ಮುಕ್ತರಾಗಿ ವಿಶ್ವನಾಥನ ಮತ್ತು ಅನ್ನಪೂರ್ಣೆಯರ ಕೃಪಾಶೀರ್ವಾದದಿಂದ ಮತ್ತೊಮ್ಮೆ ಹುಟ್ಟಬಾರದ ಮುಕ್ತಿಯನ್ನ ಪಡ್ಕೊಂತಾರೆ. ಸಾಮಾನ್ಯವಾಗಿ ಸಂಸಾರದೊಳಗೆ ನಮ್ಮ ನಮ್ಮ ಪ್ರಾರಬ್ಧ ಕರ್ಮಾನುಸಾರವಾಗಿ ನಾವೆಲ್ಲ ಒಂದಲ್ಲ ಎರಡಲ್ಲ ಎಂಬತ್ನಾಲ್ಕು ಲಕ್ಷ ಪ್ರಕಾರದ ಜೀವರಾಶಿಗಳಾಗಿ ಜನ್ಮ ತಾಳಿ ಬರ್ತಾ ಇದ್ದೇವೆ. ಆದರೆ ಎಲ್ಲರಿಗೂ ಮುಕ್ತಿಯನ್ನು ಕೊಡುವಂತ ಅಧಿಕಾರ ಇಲ್ಲ. ದುರ್ಲಭಂ ಮಾನುಷಂ ಪ್ರಾಪ್ಯ ಜನನಂ ಜ್ಞಾನ ಸಾಧನಂ ಏನ ಜಾನಂತಿ ದೇವೇಶಂ ತೇಷಾಂ ಆತ್ಮ ನಿರರ್ಥಕ ಅಂತ ಹೇಳ್ತಾರೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮುಕ್ತಿಯ ಮಹಾದ್ವಾರ ಅಂದರೆ ಮನುಷ್ಯನ ಜನ್ಮ. ಈ ಜನ್ಮಕ್ಕೆ ಬಂದಾನ ಅಂದ್ರೆ ಅವ ಮುಕ್ತಿನೇ ಹೊಂದ್ತಾನ ಅನ್ನುವಂಥ ಮಾತಿರ್ತದೆ. ಆದ್ರೆ ಈ ಜನ್ಮದಲ್ಲಿ ಬಂದ ಮೇಲೆ ಎಲ್ಲರೂ ಮುಕ್ತಿಯನ್ನು ಪಡೀತಾರ ಅಂತ ಹೇಳಕ್ಕಾಗೋದಿಲ್ಲ. ಮಹಾದ್ವಾರದಲ್ಲಿ ಕಣ್ಣು ಮುಚ್ಕೊಂಡು ಅಡ್ಡಾಡಿ ಮಹಾದ್ವಾರವನ್ನ ಮರೆಯುವಂಥವ್ರು ಬಹಳ ಜನ ಇರ್ತಾರೆ. ಒಂದು ಬಹಳ ದೊಡ್ಡ ಮಂಟಪ ಕಟ್ಟಿದ್ರು, ಬಹಳ ದೊಡ್ಡ ಮಂಟಪ ಅದು. ಆ ಮಂಟಪದಲ್ಲಿ ಹೋಗ್ಲಿಕ್ಕೆ ಒಂದೇ ಒಂದು ಮಹಾದ್ವಾರ. ಒಳಗೆ ಯಾರೇ ಹೋದರೂ ಕೂಡ ಹೊರಗೆ ಹೋಗ್ಬೇಕಾದ್ರೆ ಅದೇ ಮಹಾದ್ವಾರದಿಂದ ಹೊರಗೆ ಹೋಗ್ಬೇಕು. ಎಲ್ಲಾರ ಗದ್ದಲದೊಳಗೆ ಒಬ್ಬ ಕಣ್ಣಿಲ್ಲದ ಮನುಷ್ಯನು ಒಳಗೆ ಹೋಗ್ಬಿಟ್ಟಿದ್ದ. ಅವನಿಗೆ ಕಣ್ಣ ಕಾಣಂಗಿಲ್ಲ, ಹೆಂಗ್ ಹೊರಗೆ ಹೋಗ್ಬೇಕು ಅನ್ನುವಂಥ ಮಹಾದ್ವಾರ ಅವನಿಗೆ ಕಾಣ್ತಾ ಇದ್ದಿಲ್ಲ. ಅವ ಏನ್ ಮಾಡಿದ, ನಮ್ಮ ಮಳೇಂದ್ರ ಶಿವಾಚಾರ್ಯ ಅಂತವ್ರಲ್ಲಿದ್ರು, ಬುದ್ಧಿ ನನಗ ಹೊರಗೆ ಹೋಗ್ಬೇಕಾಗ್ಯದ, ಮಹಾದ್ವಾರ ತನಕ ಕರ್ಕೊಂಡು ಹೋಗ್ರಿ ಅಂತ ಹೇಳ್ದವ.
ತಮ್ಮ, ನಾವೆಲ್ಲ ಬಹಳ ದೂರದಲ್ಲಿದ್ದೀವಿ, ಮಹಾದ್ವಾರದ ತನಕ ನೀನು ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಒಂದು ಕೆಲಸ ನಾವು ಮಾಡ್ತೀವಿ. ಇದೇನು ದೊಡ್ಡ ವಿಶಾಲವಾದ ಭವನದಲ್ಲ, ಈ ಭವನದ ಗೋಡೆಗೆ ನಿನ್ನ ಕೈ ಹತ್ತಿಸ್ತೀವಿ. ನೀ ಕೈ ಬಿಡಬಾರ್ದ್ರ ಮಟ್ಟಿ ಹಂಗ ಕೈ ಹಚ್ಕೋತ ಹಚ್ಕೋತ ನೀ ಹೋದೆ ಅಂದ್ರೆ ಮಹಾದ್ವಾರ ಬರ್ತದ, ಅಲ್ಲಿಂದ ನೀನು ಹೊರಗೆ ಹೋಗು ಅಂತ ಹೇಳಿದ್ರು. ಆಗ್ಲಿ ಇಷ್ಟರ ನೀವು ದಯಾ ಮಾಡಿದ್ರ ಅಂತ ತಿಳ್ಕೊಂಡು ಸಮಾಧಾನದ ಸ್ವಾಮಿ ಅವನು ಕರ್ಕೊಂಡೋಗಿ ಆ ಭವನದ ಗೋಡೆಗೆ ಕೈ ಹಚ್ಚಿದ್ರು. ಬಹಳ ದೊಡ್ಡದು, ಒಂದ ದಿವಸದಾಗ ಮುಗಿಯುವಂತ ಪ್ರದಕ್ಷಿಣೆ ಅಲ್ಲ ಅದು. ಅವ ಗೋಡೆ ಕೈ ಹಚ್ಚಿ ಹಾಗೆ ಸರಿತಾ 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 ಮುಂದೆ ಹೊಂಟ. ಯೋಗ ಯೋಗ ಏನಾಗಿತ್ತಂದ್ರೆ ಅವನಿಗೆ ಕೈಗೆ ಕಜ್ಜಿ ಆಗಿತ್ತು. ಕಜ್ಜಿ ಅಂದ್ರೆ ಗುರ್ತಕ್ಕದೆ ನಿಮಗೆ, ತುರುಕಿ. ಅವಾಗ ಅವಾಗ ಗಾಡಿ ಬಿಟ್ಟು ಕೈ ತುರಿಸ್ಕೊಂಡು ಮತ್ತೆ ಗಾಡಿ ಕೈ ಹಿಡ್ಕೊಂಡು ಹೋಗಿದ್ದವ. ಹೀಗ ಮಾಡ್ತಾ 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 ಇನ್ನೇನು ಒಂದ್ ಎರಡು ಮೂರು ಹೆಜ್ಜೆ ಹೋಗಿದ್ರ ಮಹಾದ್ವಾರನ ಬರ್ತಾ ಇತ್ತು. ಅವಾಗ ಕೈ ತಿಂಡಿ ಜೋರಾಯ್ತು. ಆ ಗಾಡಿ ಬಿಟ್ಟ ಕೈ ತುರಿಸ್ಕೊಂತ ತುರಿಸ್ಕೊಂತ ನಾಲ್ಕು ಹೆಜ್ಜೆ ಮುಂದೆ ಹೋದ್ ಮತ್ತೆ ಇಟ್ಟದ, ಬಾಗಿಲು ಹಿಂದೆ ಹೋಯ್ತು, ಮತ್ತೆ ಗಾಡಿಗೆ ಕೈ ಇಟ್ಬಿಟ್ಟ. ಇಲ್ಲೇ ಬಾಗಿಲೈತೆ ಅನ್ನೋದು ಕಾಣಂಗಿಲ್ಲ ಅವನಿಗೆ. ಅವಾಗ ಮತ್ತೆ ಬಾಗಿಲಕ್ಕೆ ಬರ್ಬೇಕಾದ್ರೆ ಮತ್ತೊಂದು ಫೇರಿ ಹಾಕೊಂಡು ಬರ್ಬೇಕಾಗ್ತದೆ. ಹಾಗ ಮಾನವ ಜನ್ಮ ಅನ್ನುವಂಥದ್ದು ಮುಕ್ತಿಯ ಮಹತ್ವಾರ. ಇದು ಗುರುಗಳಾದವರು ನಮಗೆ ಲಿಂಗ ದೀಕ್ಷಾ ಮಾಡಿ, ಮಹಾಮಂತ್ರದ ಉಪದೇಶ ಮಾಡಿ, ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗಗಳನ್ನು ಅನುಸಂಧಾನ ಮಾಡ್ತಾ ನೀವು ಮಹಾದ್ವಾರದಿಂದ ಮುಕ್ತಿಯನ್ನು ಪಡಿಬೇಕಂತ ತಿಳ್ಕೊಂಡು ಹೇಳಿ ಎಲ್ಲರಿಗೂ ಅನುಗ್ರಹ ಮಾಡಿರ್ತಾರೆ. ಆದ್ರೆ ಇಡೀ ಜೀವನದೊಳಗೆ ಅವಾಗಿವ ಲಿಂಗ ಪೂಜೆ ಮಾಡ್ಕೊಂತ ಇರ್ತಾನೆ. ಪರಂತು ಯಾವಾಗ ಕಣ್ಣು ಮುಚ್ಚುವಂತ ಟೈಮ್ ಬರ್ತದ, ಅವಾಗ ಮಾತ್ರ ಪಂಚಾಕ್ಷರಿ ಮಹಾಮಂತ್ರವನ್ನು ಯಾರು ಜಪ ಮಾಡ್ತಾ ಕಣ್ಣು ಮುಚ್ತಾರೋ ಅವರು ಮಹಾದ್ವಾರದಿಂದ ಹೊರಗೋಗಿ ಮುಕ್ತಿಯನ್ನು ಪಡ್ಕೊಂತಾರೆ.
ಆದ್ರೆ ಬಹಳ ಜನರಿಗೆ ಅವಾಗ ಗದ್ದಲ ಭಾಳ ಇರ್ತದ. ಅವ್ರು ಬಂದ್ರಿಲ್ಲ, ಇವ್ರು ಬಂದ್ರಿಲ್ಲ, ಅವ್ರಿಗೇನ್ ಕೊಟ್ಟಿ, ಇವ್ರಿಗೇನ್ ಕೊಟ್ಟಿ, ಅವ್ರು ನೋಡ್ಬೇಕು ಇವ್ರು ನೋಡ್ಬೇಕನ್ನೋ ಗದ್ದಲದೊಳಗ ಶಿವನಾಮನೆ ಮರ್ತು ಬಿಡ್ತಾರೆ. ಮಡದು ಬೀಗರನ್ನ ಬೀಜರನ್ನ ಮಕ್ಕಳನ್ನ ಮೊಮ್ಮಕ್ಕಳನ್ನ ನೋಡ್ತಾ ನೋಡ್ತಾ ಕಣ್ಣು ಮುಚ್ಚಿಬಿಡ್ತಾನೆ. ಅವಾಗ ಅಂತೆ ಯಾ ಮತಿ ಸಾ ಗತಿ ಅಂತ. ಕೊನೆ ಕಾಲದಲ್ಲಿ ಪರಿವಾರದ ಜನರನ್ನೇ ನೋಡ್ತಾ ಕಣ್ಣು ಮುಚ್ಚೋಡಿದ್ರೆ ಮತ್ತೆ ಹೊಳ್ಳಿ ಅದೇ ಮನೆಯಲ್ಲಿ ಮತ್ತೆ ಹುಟ್ಟಿ ಬರ್ತಾರೆ. ನೀವೆಲ್ಲ ನಿಮ್ಮ ಮನೆಯಲ್ಲಿ ಹಿರಿಯ ಲಿಂಗೈಕ್ಯ ಆದ ಮೇಲೆ ನಿಮ್ಮ ಮನೆಯಲ್ಲಿ ಮತ್ತೆ ಸಣ್ಣ ಸಣ್ಣ ಮಕ್ಕಳು ಹುಡ್ತಾವ, ಅವ್ರಿಗೆ ಮತ್ತೆ ಹಿರಿಯರ ಹೆಸರು ಇಡ್ತಿರ್ತಾರೆ. ಬಂದ್ರೆ ಮತ್ತೆ ಬಂದ, ಅವು ಬಂದು ಅವ್ ಬಂದು ಅಂತಿರ್ತಾರಲ್ಲ. ಹಾಗೆ ಈ ಮಹಾಶಿವಾಲಯದ ಮೈಸಾಳ ಗ್ರಾಮದ ಭಕ್ತರು ಮತ್ತೊಮ್ಮೆ ಹುಟ್ಟಬಾರದ ಹಾಗೆ ಮುಕ್ತಿಯನ್ನ ಪಡಿಬೇಕಂತ ತಿಳ್ಕೊಂಡು ಚೌಡೇಶ್ವರಿ ಮಹಾಮಾತೆ ಬಹಳ ದೊಡ್ಡದೊಂದು ಮಹಾದ್ವಾರವನ್ನು ನಿರ್ಮಾಣ ಮಾಡಿಕೊಡ್ತಾ ಇದ್ದಾರೆ. ಅಂದ್ರೆ ಅದು ಮಹಾದ್ವಾರ ಅಂತಂದ್ರೆ ಈ ಊರಿನಿಗೆ ಅಷ್ಟೇ ಅಲ್ಲ, ಯಾರ್ಯಾರು ಚೌಡೇಶ್ವರಿ ಮೇಲೆ ಭಕ್ತಿ ಇಟ್ಟಾರೆ ಅವರೆಲ್ಲರನ್ನು ಕೂಡ ಮುಕ್ತಿಗೆ ಹೊತ್ತಿಸ್ತಕ್ಕಂಥ ಒಂದು ಮಹಾದ್ವಾರ ಇದು. ಇಂಥ ಮಹಾದ್ವಾರದ ನಿರ್ಮಾಣದ ಸಮಾರಂಭಕ್ಕೆ ನಮ್ಮ ಅಫ್ಜಲ್ಪುರ ಸ್ವಾಮಿಗಳು ಇವತ್ತ ಕಾರ್ಯಕ್ರಮ ಕರ್ಕೊಂಡ್ ಬಂದಾರ. ಇವತ್ತಿನ ಕಾರ್ಯಕ್ರಮ ಎಲ್ಲೇ ಸಮೀಪದೊಳಗ ಹಿರೇಬೇನೂರಲ್ಲಿ ಕಳಸಾರೋಹಣ ಕಾರ್ಯಕ್ರಮ ನಮ್ದು. ಇವರು ಸ್ವಾಮಿಗಳು ಹಿರೇಬೇನೂರಿನ ನಮ್ಮ ಬಾಳು ಪಾಟೀಲ್ ಏನ್ ಹೇಳಿದ್ರಪ್ಪ, ಹನ್ನೊಂದು ಗಂಟೆಗೆ ನಿಮ್ಮ ಊರಿಗೆ ಕರ್ಕೊಂಡ್ ಬರ್ತೀವಿ ಅಂತ ತಿಳ್ಕೊಂಡು ಸುಳ್ಳು ಹೇಳ್ಬಿಟ್ರು. ಇವ್ರ ಮೇಲೆ ನಂಬಿ ನಮ್ಮನ್ ಬಿಟ್ರು ಅವರು. ಇನ್ನು ಹನ್ನೊಂದಕ್ಕೆ ಪಲ್ಲಕ್ಕಿನ ಚಾಲುವಾಗಿಲ್ಲ, ಆದ್ರೆ ಈಗ ಎಷ್ಟಾಗಿದೆ ಗೊತ್ತಿಲ್ಲ. ಹನ್ನೊಂದು ಹೋಗಿ ಎರಡು ಗಂಟೆ ಆಗಿದೆ. ಬಹುತೇಕ ಚೌಡೇಶ್ವರಿ ದೇವಿದ ಇಚ್ಛಾ ಇರಬೇಕು. ಇಲ್ಲೇ ಹಿರೇಬೇನೂರಿಗೆ ಪಂಚಪೀಠದ ಕಾಶಿ ಜಗದ್ರು ಬರ್ತಾ ಇದ್ದಾರೆ. ಈ ಮೊದಲು ನಮ್ಮ ದೇವಸ್ಥಾನಕ್ಕೆ ಅವ್ರು ಬಂದು ಹೋಗ್ಯಾರ. ಅವರೇ ಬಂದು ಇದಕ್ಕೆ ಆಶೀರ್ವಾದ ಮಾಡಿದರೆ ಇದು ಮಹಾದ್ವಾರ ಮುಕ್ತಿ ಮಹಾದ್ವಾರ ಆಗತ್ತನ್ನುವಂತಹ ಇಚ್ಛೆ ಇದು ಚೌಡೇಶ್ವರಿ ದೇವ ಮನುಷ್ಯರ ಬಂದು ಆ ದೇವಿ ಬಂದು ಸ್ವಾಮಿ ಮೈಯಾಗ ಹೊಡ್ಕೊಂಡ್ಬಿಟ್ಲು.
ಇವರೆಲ್ಲರೂ ಸೇರಿಕೊಂಡು ಏನೋ ಒಂದು ಲಾಖ ಪ್ರಯತ್ನ ಮಾಡಿ ನಿಮ್ಮೂರಿಗೆ ಬಹಳ ಭವ್ಯವಾದ ಸ್ವಾಗತವನ್ನು ಮಾಡಿದ್ದಾರೆ. ಈ ಮಹಾದ್ವಾರ ಯಾಕಂದ್ರೆ ನಮಗೆ ಸಮಯ ಬಹಳ ಕಡಿಮೆ, ಮತ್ತೆ ಅಲ್ಲಿ ಹೋಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿದೆ. ಅದಕ್ಕೆ ನೀವು ಯಾರು ಹೇಳೋಂಗಿಲ್ಲ, ನಮಸ್ಕಾರ ಮಾಡಂಗಿಲ್ಲ. ಎಲ್ಲಿ ಕುಂತೀರ ಅಲ್ಲೇ ಕೈ ಮುಗಿದ್ಬಿಟ್ರೆ ನಮ್ಮ ಆಶೀರ್ವಾದ ನಿಮ್ಮ ತನಕ ಬಂದ್ಬಿಡ್ತದೆ. ಅದಕ್ಕೆ ಜಗತ್ತು ಪ್ರಸ್ಥಾನ ಮಾಡೋ ಕಾಲಕ್ಕೆ ಯಾರು ಹೇಳ್ಬೇಡ್ರಿ, ಗದ್ದಲ ಮಾಡಬೇಡ್ರಿ, ಅಲ್ಲಿಂದ ಕೈ ಮುಗಿಬೇಕು. ಹಾಗೆ ಜಗದ್ಗುರುಗಳ.